ಅಮ್ಮ
ಮಾವ, ನಿಂದ ಯಾವ್ದೈತಿ ಬ್ರ್ಯಾಂಡ್?
ಪಕ್ಕ ಒರಿಜಿನಲ್ ಚಾಯ್ಸ್ ಕ್ಯಾಂಡಿಡೇಟ್ ಇದು.
ಆ
ಎಲ್ಲಿ ಇಲ್ಲಿ ತಾಂಡ ಗಿಂಡ ಕಾಯ್ದು ಬಂದಿ ಕಕ್ಕ?
ಆದ್ರೂ ಮಾವ ಈ ವಯಸ್ಸಲ್ಲೇ ಹೆಂಗಿರ್ಬೇಕಾದ್ರೆ ಇನ್ನು ಅವಾಗ ಹೆಂಗಿರ್ಬೇಡ ಅಂತೀನಿ.
ಅವ ಅದೇ ಅಲ್ಲಕತ್ತ ನೀವ ನಿನ್ನವನು ಈಗ ಬರೋದು 20 ವರ್ಷ ಹಿಂದೆ ಬರ್ಬೇಕಾಗಿತ್ತು, ನೋಡ್ಬೇಕಾಗಿತ್ತು ನಾನು ಅವತಾರ. ನಾನು
ಹೌದಾ? ಈಗೊಂದು ಹಿಂದಿ ಗೀತೆನ ತರ್ತಾ ಇದ್ದೀನಿ, ಕೇಳಿ.
ಓಕೆ ಅಣ್ಣ, ಅವಾಗ್ಲಿಂದ ಏನೋ ಹೇಳಾಕತ್ತಿದ್ರಿ.
ಅಣ್ಣ ಅನ್ಬೇಡ ನನಗೆ, ಒಟ್ಟು ಅಣ್ಣ ಆಗಿ ಬರಂಗಿಲ್ಲ. ರಕ್ತದಲ್ಲಿ ಲವ್ ಲೆಟರ್ ಬರದೀನಿ, ಅದನ್ನ ಅಣ್ಣ ಅನ್ಬೇಡ.
ಹಾಂ ಹಾಂ,
ಮನಸಾರೆ ಲವ್ ಮಾಡಕತ್ತೀನಿ, ಅಣ್ಣ ಅನ್ಬೇಡ.
ಎಷ್ಟು ಮಂದಿ ಲವ್ ಮಾಡ್ತೀವಿಪ್ಪ?
ಏನ್ ಹಾಕ ಹೋದ್ರ ತಂಗಿ ಸಿಗ್ತಾ, ಟೆನ್ಷನ್ ಯಾಕೆ ತಗೊಳ್ಳೋದು?
ಓಕೆ,
ಒಂದ್ ತಗೊಂಡ್ರೆ ಒಂದು ಫ್ರೀ. ಓ ಹೆಣ್ಣು ಮಗು, ಹೆಣ್ಣು ಮಗು,
ಓ ಗಂಡ್ಮಗು ಗಂಡ್ಮಗು,
ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ಮ ತಂಗಿನ ಕರ್ಕೊಂಡು ನಡಿ.
ಯಾವುದು ಮತ್ತೆ ಫ್ರೀ ಚಾನ್ಸ್.
ಓಕೆ,
ವೀರು ಜಮಖಂಡಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ವೇದಿಕೆ ಬರಮಾಡಿಕೊಳ್ಳೋಣ. ಆ ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳ್ತೇವೆ. ಅಂತ ನಗುವಿನ ಕಚಗುಳಿನ ನೀಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಹೆಮ್ಮೆಯ ಹಾಸ್ಯ ಕಲಾವಿದರು, ಮಿಮಿಕ್ರಿ ಹಾಸ್ಯ ಕಲಾವಿದರಾಗಿರುವಂತಹ ಮಾಂತೇಶ್ ಹಡಪದ್ ಫ್ರಮ್ ಕುನ್ನಾಳ್. ಬರೀ ಜೋರಾದ ಚಪ್ಪಾಳೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂಥ ರೀತಿಯೊಳಗೆ ಮಾಂತೇಶ್ ಹಡಪದ್ ಅವ್ರನ್ನ ಆ ಪ್ರೀತಿಯ ಸ್ವಾಗತವನ್ನು ಕೈತಾ ಇದ್ದೇನೆ. ನಂತರದಲ್ಲಿ ಅವರ ಹಾಸ್ಯ ಜಲಕವನ್ನು ಕೂಡ ಡೆಡಿಕೇಟ್ ಪಡಿಸ್ತೇವೆ. ಅದಕ್ಕಿಂತ ಪೂರ್ವದಲ್ಲಿ ಬನ್ನಿ, ನಮ್ಮ ತಂಡದ ಹೆಮ್ಮೆಯ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸೊಣ್ಣು ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸೊಣ್ಣು ಬೇಕಂತ, ನಮ್ಮ ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಅದಕ್ಕೋಸ್ಕರ ವೇದಿಕೆ ಬರಮಾಡ್ಕೊಳ್ಳೋಣ ನಮ್ಮ ಗಿಡ್ಡಗಿನಿ ಖ್ಯಾತಿಯ ಹೆಮ್ಮೆಯ ಗಾಯಕಿ ತೃಪ್ತಿ ಧಾರವಾಡ ಅವ್ರನ್ನು ಕೂಡ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಮ್ಯಾಲೇರ್ ಕೆಳಗಿಳಿ.
ಅವಾಗ್ಲೇ ಕರೆಕ್ಟ್ ಬರ್ತಾಳ್ರಿ, ಹೊರಗೆ ನಡೀತಾಳೆ, ಕೇಳಿ ಬಂದ್ರು ನಡೀತೈತಿ. ಯಾಕಂದ್ರೆ ಗಿಡ್ಡಗಿನಿ. ಬರ್ಲಿ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವಂತಹ ತಂಡದ ಖ್ಯಾತ ಗಾಯಕಿ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರಿಗೆ ಪ್ರೀತಿಯ ಸ್ವಾಗತದ ಜೊತೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಹಂಗ ನಮ್ಮ ಹುಡುಗರಿಗೆ ಮಧ್ಯ ಮಧ್ಯದಲ್ಲಿ ನಾನು ಹೇಳ್ತಿರ್ತೀನಿ, ಹುಡುಗಿಯರು ಇರ್ತಾರ ಬಾಳ ಬಾಳ ಜನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಇವನವನು ಮಾಡೋದಿಲ್ಲ ಅವ್ರು ಬರೀ ಫ್ಯಾಷನ್, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್. ಬರ್ಲಿ ಜೋರಾದ ಚಪ್ಪಾಳೆ. ಇದು ಕಲಾ ಶಿಕ್ಷಣ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅಂತ ಹೇಳ್ತಾ.
ಹಲೋ, ನಮಸ್ಕಾರ. ಎಲ್ಲಾರು ಹೆಂಗದಿರಿ? ಆರಾಮದಿರಿ? ಥಂಡ್ಯಾಗ ಭಾಳ ಚಂದ ಕುಂತೀರಿ ಗಪ್ಚುಪ್ಪ.
ಓಕೆ ಅಣ್ಣ, ಅವಾಗ್ಲಿಂದ ಏನೋ ಹೇಳಾಕತ್ತಿದ್ರಿ.
ಅನ್ನ ಅನ್ಬೇಡ ನನಗೆ, ಒಟ್ಟು ಅನ್ನ ಆಗಿ ಬರಂಗಿಲ್ಲ. ರಕ್ತದಲ್ಲಿ ಲವ್ ಲೆಟರ್ ಬರದೀನಿ, ಅದನ್ನ ಅನ್ನ ಅನ್ಬೇಡ.
ಹಾಂ ಹಾಂ,
ಮನಸಾರೆ ಲವ್ ಮಾಡಕತ್ತೀನಿ, ಅನ್ನ ಅನ್ಬೇಡ.
ಎಷ್ಟು ಮಂದಿ ಲವ್ ಮಾಡ್ತೀವಿಪ್ಪ?
ಏನ್ ಹಾಕ ಹೋದ್ರ ತಂಗಿ ಸಿಗ್ತಾ, ಟೆನ್ಷನ್ ಯಾಕೆ ತಗೊಳ್ಳೋದು?
ಓಕೆ,
ಒಂದ್ ತಗೊಂಡ್ರೆ ಒಂದು ಫ್ರೀ. ಓ ಹೆಣ್ಣು ಮಗು, ಹೆಣ್ಣು ಮಗು,
ಓ ಗಂಡ್ಮಗು ಗಂಡ್ಮಗು,
ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ಮ ತಂಗಿನ ಕರ್ಕೊಂಡು ನಡಿ.
ಯಾವುದು ಮತ್ತೆ ಫ್ರೀ ಚಾನ್ಸ್.
ಓಕೆ, ಯಾವ ಊರು ನಿಮ್ದು?
ಪಕ್ಕ ಬಿಜಾಪುರ ಗೊತ್ತಾಗಲ್ಲ ನಂಗೆ, ಎಲ್ಲಿ ಬಂದಿ ಅಂತೇಳಿ, ಯಾವ ಸೀಮಿ ದಾಟಿ ಬಂದಿ ಗೊತ್ತಾಗಲ್ಲ.
ಬಿಜಾಪುರ. ಇರ್ಲಿ, ಎಲ್ಲರಿಗೂ ಅನ್ನಕತ್ತಿಲ್ರಿ. ಬಿಜಾಪುರ ಮಂದಿ ಸ್ಪೆಷಲ್ ನಮ್ ಗೋಪಾಲಣ್ಣ ಅವ್ರಿಗೆ ಹೇಳ್ತೇನೆ. ಮತ್ತು ಗೋಪಾಲಣ್ಣ ಅಣ್ಣನಂತವ್ರಿಗೆ ಯಾರು ಅದಾರ ಅವ್ರಿಗೆ ಮಾತ್ರ ಒಪ್ತೈತಿದ.
ನೀ ಅನ್ನಾನ ಬೇಡ ನಿಮ್ಮ ಅವನ
ಆತ ತಮ್ಮ,
ತಮ್ಮ, ಇವನವನು ಹಗ್ಗಾರಿ ಕೊಡು, ಸುಮ್ಮ ಹೋಗ್ಬಿಡ್ತೇವೆ.
ಆತ್ ಬಿಡು ಕಾಕ.
ಏ ಏನ್ ಅನ್ಬೇಕಣ್ಣ, ನೀವೇನು ಬರಗೆಟ್ಟು ಬರ್ತೀರಿ ಮರ ನಮ್ಗಿಂತ ಮೊದಲು.
ಎಷ್ಟು ಚಂದ ಹೇಳ್ಕೊಡ್ತಾನ ನೋಡ, ಅದ ಇಟ್ಟದನ್ ಮಾವ.
ಪುಣ್ಯ ಮಾಡ್ಯಾನ.
ಆತ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಗೊತ್ತಾ ಬಿಜಾಪುರದಾಗ?
ಎಲ್ಲರಿಗೂ ಗೊತ್ತೈತಿ ಬಿಜಾಪುರ ಮಂದಿ ನಾವು ಲವ್ ಸಂಕೇತ, ಅದು ಪ್ರೀತಿಯ ಸಂಕೇತವಾಗಿ
ಹೌದಾ ಹುಡುಗರೇ, ಲವ್ ಸಂಕೇತ ಅದ.
ಆದಿಲ್ ಶಾ ಅವರು ಕಳಿಸಿದಾರೆ.
ಈಗ ಒಂದನೇತೆ ಎರಡನೇತೆ ಪಾಠದಾಗದು ಇರ್ತೈತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮಗಂತೂ ಗೊತ್ತಿರ್ಲೇಬೇಕಾ. ಮಾಸ್ತರ್ ಹುಲ್ಲು ಮಾಡ್ಯಾನ ಇವ್ನ.
ಓ ನಿನಗಳೇ ಕರೆಕ್ಟ್ ಬಂದ್ ಹೇಳ್ಯಾನಪ್ಪ ಕಿವ್ಯಾಗ ಮಾಸ್ತರ್.
ಲವ್ ಸಂಕೇತ ಅಲ್ಲ ಅದು. ಹೌದಾ? ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅಂದ್ರೆ ಬಿಜಾಪುರದಾಗ ಈ ಬಿಜಾಪುರ ಮಂದಿಗೆ ಒಂದು ಮಾತು 7 ಸಲ ಕೂಗಿ ಕೂಗಿ ಹೇಳ್ಬೇಕಾ, ಅವಾಗ ಒಂದು ಮಾತು ಅರ್ಥ ಆಕತಿ, ಅದಕ್ಕೆ ಕಟ್ಸ್ಯಾರು.
ಅಣ್ಣ ಕೌದ್ಯಾಕ ಕಲ್ಲಾಕಿ ಹೊಡ್ಯಾಕತ್ತಲಕ್ಕಿ ಸುಮ್ಮನೆ ಆಗ್ತಿರಲ್ಲ.
ಇಲ್ಲ, ಡೈರೆಕ್ಟ್ ಹೊಡ್ಯಾತನ್ರ
ಸರಿ ಆಯ್ತು, ಒಪ್ಕೋತೇವಿ. ಬಿಜಾಪುರದಾಗ ಯಾಕೆ ಗೋಳುಗುಂಟ ಕಟ್ಸ್ಯಾರ ಅಂದ್ರೆ ಮಲ್ಲೋನ ನಮಗ ಒಂದು ಮಾತು ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಏಳೋ ಸಲ ಒದರಿ ಕೇಳ್ತಾ ತಿಳ್ಕೊತೇವಿ.
ಒಪ್ಕೊಂಡಾರ ಅವ್ರು, ಅದಕ್ಕೆ ಸುಮ್ಮನೆ ಕುಂತಾರ.
ಹೌದು ಒಪ್ಕೊಂಡೇವಿ. ಆದ್ರೆ ನಮ್ಮ ಧಾರವಾಡದೊಳಗೆ ಹುಚ್ಚರ ಆಸ್ಪತ್ರೆ ಯಾಕೆ ಕಟ್ಸ್ಯಾರ ಗೊತ್ತನ್ರಿ? ಹುಚ್ಚ ನನ್ನ ಮಕ್ಕಳು ಭಾಳ ಇರ್ತಾರ ಕಟ್ಸ್ಯಾರ ಧಾರವಾಡ.
ವೇಟ್ ವೇಟ್, ಅಭಿ ಪಿಕ್ಚರ್ ಬಾಕಿ ಹೇ. ಬರೀ ಹುಚ್ಚರ ಆಸ್ಪತ್ರೆ ಅಷ್ಟೇ ಕಟ್ಟಿಲ್ಲ, ಧಾರವಾಡ ವಿದ್ಯಾಕಾಶಿ ಅಂತಾರ್ರಿ, ಎಲ್ಲೆಲ್ಲಿಂದನ ಕಲ್ಯಾಕ್ ಬರ್ತಾರಲ್ಲಿ.
ಮತ್ತೇನ್ ಮಾಡ್ಯಾರ? ಹೌದು,
ಹಂಗ ಡೆಂಟಲ್ ಹಾಸ್ಪಿಟಲ್ ಕಟ್ಟ್ಯಾರ, ಅಂದ್ರೆ ಹಲ್ಲಿನ ಆಸ್ಪತ್ರೆನೂ ಕಟ್ಟ್ಯಾರ್ರಿ ಅಲ್ಲಿ.
ಇವ
ನೀವು ಹೆಚ್ಚಿಗೆ ಮಾತಾಡಿರ ಹಲ್ಲು 32 ಹಲ್ಲು ಉದುರಿಸಿ ಕಳಿಸ್ತೇವೆ ನಾವು.
ನೀನು ಪುಣ್ಯ ಹತ್ಲೆ. ಇವ ಮಾನ್ಯ ಡಾಕ್ಟರ್ 25,000 ರೂಪಾಯಿ ಕೇಳ್ಯಾರ ಎಕ್ಸ್ಟ್ರಾ ಹಲ್ ಕಿತ್ಲಾಕ ನಿಮ್ಗೆ.
ನೋಡ್ರಿ ನೋಡ್ರಿ, ನೀವ ನೋಡ್ರಿ ಬಿಜಾಪುರ ಮಂದಿ ಎಷ್ಟು ಹದಗೆಟ್ಟಾರ ಅಂತ.
ಅದಿಗೆಟ್ಟಲ್ಲ, ಇದಕ್ಕ ಇಂಥ ತಂಡ್ಯಾಗ ಬರಗೆಟ್ಟರ ಅಂತಾರ ನಮಗ.
ಅದೇ ಪುಕ್ಷಟಿ ಸಿಕ್ಕ್ರಿ ಏನೂ ಬಿಡುದಿಲ್ಲ ನೀವು.
ಏಯ್ ನಿಮ್ಮ ಅವನು 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ, ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿತೇವೆ, ನಮಗೆ ಇಟ್ಟು ತಿಂಡಿರ್ಬಾರ್ದು. ಸೋಮ ಬಿಡೋಣ ಆಟ ಹಚ್ಚಿ.
ಅಲ್ಲಿ ಒಳಗೆ ನಮ್ಮ ಕಡೆನೇ ಇಸ್ಕೊಂಡ್ ಬರ್ತಾರೆ, ಒಂದಿಟ್ಟು ಪೌಡ್ರ್ ಕೊಡ ತೃಪ್ತಿ, ಒಂದಿಟ್ಟು ಅದನ್ನ ಕೊಡ ಇದನ್ನ ಕೊಡ ಅಂತಂದು ಕೇಳ್ತಿರ್ತಾರ. ಮತ್ತೆ ಇಲ್ಲಿ ಬಂದು ಬಿಲ್ಡಪ್ ಕೊಡೋದು.
ಸುಡುಗಾಡಕ್ ಹೋಗಿದ್ ಹೆಣ, ತಲೆಯಾಗ ಹೋಗಿದ್ ಕೂದಲ, ದೇವ್ರ ಕೊಟ್ಟ ಕಲರ್ ಯಾವತ್ತು ಬದಲಾಗಂಗಿಲ್ಲ. ನಮ್ಮ ಹುಡುಗರು ನಮ್ಮ ಬಾಳು ಬೆಳಗುಂದಿ ಅಂದವ್ರಂಗ ಬಾಯ್ ಬರ್ತ್ ಸ್ಮಾರ್ಟ್ ಹುಡುಗರು ನಾವೆಲ್ಲರೂ.
ಬೈ ಬರ್ತಾ.
ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ. ತಂಡದ ಖ್ಯಾತ ಗಾಯಕಿ, ನಮ್ಮ ಸಾಕಷ್ಟು ಜನಮನ ಗೆದ್ದಿರುವಂತಹ ಸಹಸ್ರಾರು ಅಭಿಮಾನಿ ಬಳಗವನ್ನೇ ಹೊಂದಿರುವಂತಹ ನಮ್ಮ ಹೆಮ್ಮೆ ಗಾಯಕಿ ಸಹೋದರಿ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿ ಗಂಗಾದೇವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಕಳ್ಸು, ನಮ್ಮ ಮೊಬೈಲ್ ಚಾಲೂ ಮಾಡು.
ಓಕೆ, ಈಗ ಮುಂದಿನ ಗೀತೆ ತಮಗೋಸ್ಕರ ಡೆಡಿಕೇಟ್ ಪರ್ಸನ್. ಇದು ಕಲಾ ಸಿಂಚನ ಮೆಲೋಡಿ ಅರ್ಪಿಸುವ ಹಾಸ್ಯಕ್ಕೂ ಸಹಿ ಜಾನಪದಕ್ಕೂ ಸಹಿ ಎನ್ನುವಂತಹ ನಿಟ್ಟಿನೊಳಗೆ ಈಗ ವಿಶೇಷ ಗೀತೆ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಓಕೆ, ನಮ್ ತಾಂಬ ಹುಡುಗರೆಲ್ಲ ಅವಾಜ್ ಮಾಡ್ಬೇಕ್ರಿ, ಕೇಳ್ಸಾಕತ್ತಿಲ್ಲ ವಾಯ್ಸ್.
ಹೆಂಗ ಅವಾಜ್ ಮಾಡ್ಬೇಕು ಹೇಳ್ರಿ ಅವ್ರಿಗೆ, ಬಾಯಿ ಬಿಚ್ಚಿ ಬಾಯಿಲಿ ಮಾಡ್ಬೇಕು ಎದ್ರಲ್ಲೇ ಮತ್ತೆ ಬಿಳಿಸಿ ಹೇಳ್ರಿ ಮತ್ತೆ.
ಏ ಹಂಗಲ್ಲ, ಚಪ್ಪಾಳೆ ಕೊಡ್ರಿ ನೋಡೋಣಂತ. ಏ ವಾ, ಕ್ಯಾ ಬಾತ್ ಹೈ ನೋಡ್ರಿ. ಏ ಮಾವ, ಅಲ್ಲಿ ಅಲ್ಲಿ ಟೋಪಿ ಹಾಕ್ಯಂಗ್ ಕುಂತಾನಲ್ಲ. ಓ ಓ, ಹುಲಿ. ಹಾಯ್ ಮಾಮ, ನಿನ್ ನೋಡಕ್ ಬಂದೇನ್ರಿ ಮಾಮ ಇವತ್ತು. ನಮ್ಮತ್ತಿ ಬಂದಾಳನ?
ಅತ್ತಿ ಬಂದಾಳಿಲ್ಲೋ ಪ್ರಶ್ನೆ ಬರಂಗಿಲ್ಲ. ಇಲ್ಲಿ 3 ಎಕರೆ ಹೊಲ ಐತೆ ಎಲ್ಲೋ ಕಾಕ ನಿಂತ ಅಳವ ಹಸ್ತಾಳ, ಹುಷಾರಿರು ನೀವು.
ಕೇಳ್ರಿ ಎಷ್ಟು ಎಕರೆ ಐತಿ ಸರ್, ಎಷ್ಟು ಎಕರೆ ಐತಿ ಕೇಳ್ರಿ, ಗದ್ದೆ ಕೇಳ್ರಿ
ಎಷ್ಟು ಎಕರೆ ಐತೆ ಕಾಕ ನಿಮ್ದು?
ನೋಡ್ರಿ. ಒಂದ್ 2-3 ಎಕರೆ ನನ್ನ ಹೆಸರಲ್ಲಿ ಮಾಡ್ರಿ, ಈಗ ಕಾಲ ಸೂಕ್ಷ್ಮ ಐತಿ. ಆ
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತ. ಅದೇ 1,40,000 ಐಫೋನ್ ಮೊಬೈಲ್ ಅಂತ ಹುಡುಗಿಯರ ಕೈಯಾಗ ಕೊಟ್ರ ಕಾಕ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತಿ.
ಉದ್ಧಾರ ಆಕೈತಿ ಸರ, ಉದ್ಧಾರ ಆಕೈತಿ, ಉದ್ಧಾರ ಆಕೈತಿ.
ಹುಷಾರಿ, ಉದ್ಧಾರ ಅಲ್ಲಿ
ಹೌದು, ನಾವಿರೋದ್ರಿಂದ ಇಷ್ಟು ಉದ್ಧಾರ ಆಗಿರ್ ನೀವು. ಓಕೆ, ಈಗ ಒಂದು ಛಾಯಾಚಿತ್ರದಿಂದ ಒಂದು ಗೀತೆನ ತರ್ತಾ ಇದೀವಿ.
ಅದಕ್ಕೆ ಧ್ವನಿ ಆಗ್ತಾ ಇದ್ದಾರೆ ಸುರೇಶ್ ಇಂಚೇರಿ ಅವರು ಕೂಡ. ಇರುತ್ತ ಗೀತೆಯನ್ನು ಕೇಳಿದ್ರೆ
ಮಾವ ಇಷ್ಟ ಆಗೈತಿಲ್ಲ ನಿನಗ? ಇಷ್ಟ ಆಗೈತಿಲ್ಲ?
ಬಿಡು ನೀನ ನಾಳೆ ಮನ್ಯಾಗ ಜಗಳ ಹಚ್ಚಿಟ್ಟೀನಿ.
ಯಾಕ
ಯಾಕಂದ್ರೆ ಇವತ್ತು ಮಳಿ ಬಂದು ಹೋಗಿ ಅದ ಮುಂಜಾನೆ ಹೊಡೆದ್ರ ಕಾಕ ಹೊರಗೆ ಹಾಕಬಾರ್ದ ತಾಸಿಗೆ.
ಸರ? ನಾ ಬಂದದಕ್ಕೆ ಎಷ್ಟು ಖುಷಿ ಆಗ್ಯಾರ ಗೊತ್ತೇನ್ರಿ ನಮ್ಮ ಮಾವನೂರು.
ಕಾಕ ನೀರು ಹಾಕಿಲ್ಲ ಯಪ್ಪ ನೀ. ಯಾವ್ದು ಬ್ರ್ಯಾಂಡ್ ನಮಗ್ರ ಹೇಳ ಸ್ವಲ್ಪ ಗಪ್ಪ ಕೂತಿ.
ನಮ್ಮ ಮಾವನ ಬ್ರ್ಯಾಂಡ್ ಯಾವ್ದಂತ ನನಗೆ ಗೊತ್ತದ.
ಯಾವ್ದು ಏನ್ ನೀನೇ ತುಡುಗಲಿ ತಂದು ಕೊಡಂಗೆ ಕಾಣ್ತೇವ.
ಇಲ್ಲ ಇಲ್ಲ ಇಲ್ಲ, ಹಂಗೇನು ಮಾಡಂಗಿಲ್ಲಪ್ಪ ನಾ. ಬ್ಯಾಡ ಬಿಡ್ರಿ, ನಮ್ಮ ಮಾವನ್ ಮರ್ಯಾದೆ ಹೋಕೈತಿ ಹೇಳಿದ್ರೆ ಅದಕ್ಕೆ ಹೇಳಂಗಿಲ್ಲ.
ಓಕೆ, ಬರ್ಲಿ, ನಾವೇನೇ ಮಾಡಿದ್ರು ತಮಾಷೆಗೋಸ್ಕರ. ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಕುಂದಾನಗರಿಯ ಹೆಮ್ಮೆಯ ನೃತ್ಯಗಾರ್ತಿ ಜಿ ಅಮ್ಮ
ಮಾವ ನಿಂದ ಯಾವ್ದೈತಿ ಬ್ರ್ಯಾಂಡ್?
ಪಕ್ಕ ಒರಿಜಿನಲ್ ಚಾಯ್ಸ್ ಕ್ಯಾಂಡಿಡೇಟ್ ಇದು.
ಆ
ಏನ್ ಇಲ್ಲಿ ತಾಂಡ ಗಿಂಡ ಕಾಯ್ದು ಬನ್ನಿ ಕಾಕ.
ಆದ್ರೂ ಮಾವ ಈ ವಯಸ್ಸಲ್ಲೇ ಹಿಂಗಿರ್ಬೇಕಾದ್ರೆ ಇನ್ನು ಅವಾಗ ಹೆಂಗಿರ್ಬೇಡ ಅಂತೀನಿ.
ಅವ ಅದೇ ಅಲ್ಲಕತ್ತ ನೀವ ನಿನ್ನವನು ಈಗ ಬರೋದ 20 ವರ್ಷ ಹಿಂದೆ ಬರ್ಬೇಕಾಗಿತ್ತು, ನೋಡ್ಬೇಕಾಗಿತ್ತು ನಾನು ಅವತಾರ. ನಾನು
ಹೌದಾ? ಈಗ ಒಂದು ಹಿಂದಿ ಗೀತೆನ ತರ್ತಾ ಇದ್ದೀನಿ ಕೇಳಿ.
ನಮ್ಮ ಮಲ್ಲು ತಟ್ಟಿ ಅವರು ಅದ್ಭುತವಾಗಿರುವಂತಹ ಸಾಹಿತ್ಯ, ಬಹಳ ನಾನು ಇಷ್ಟಪಡುವಂತಹ ಹಾಡು. ತುಂಬಾ ಧನ್ಯವಾದಗಳು ತಮಗೆ ಅಂತ ಹೇಳ್ತಾ ಇನ್ನೂ ಹೊಸ ಹೊಸ ಪ್ರತಿಭೆಗಳು ಬೆಳಕಿಗೆ ಬರಲಿ ಅಂತೇಳಿ ಮತ್ತೊಮ್ಮೆ ನಾನು ಆಶಿಸ್ತಾ, ಈಗ ಮತ್ತೆ ನಮ್ಮ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿ ಅವರು ಈಗ ಮತ್ತೊಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಇಲ್ಲಿವರೆಗೂ ಕನ್ನಡ ಹಾಡುಗಳನ್ನು ಕೇಳಿದ್ರಿ, ಈಗೊಂದು ಹಿಂದಿ ಗೀತೆ ರಂಗೀಲಾ ಮಾರು ಡೋಲನ ಅನ್ನುವಂಥ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಕೇಳಿ ಇದಾದ ನಂತರ ನಮ್ಮ ಚಿದೋನಾಜಿ ಅವರ ಪಾಳೆ ನೆಕ್ಸ್ಟ್ ಐತೆ. ದಯವಿಟ್ಟು ಆ ಮುಂದಿನ ಗೀತೆ ತಾವು ಕೂಡ ಹಾಡಬೇಕಾದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ.
Hello hello.